ಶಂಕರ್ ನಾಗ್ ವೃತ್ತಿ ಜೀವನಕ್ಕೆ ದೊಡ್ಡ ಬ್ರೇಕ್ ನೀಡಿದ ಸಿನಿಮಾ ಮಿಂಚಿನ ಓಟ. ಶಂಕರ್ ನಾಗ್ ತಮ್ಮ ಸಹೋದರ ಅನಂತ್ ನಾಗ್ ಜೊತೆಯಾಗಿ ನಟಿಸಿ ನಿರ್ಮಿಸಿದ ಈ ಚಿತ್ರಕ್ಕೆ ಸ್ವತಃ ಶಂಕರ್ ನಾಗ್ ನಿರ್ದೇಶಕರಾಗಿದ್ದರು. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಕನ್ನಡ ಚಿತ್ರರಂಗವನ್ನು ಇನ್ನೊಂದು ಮಜಲಿಗೆ ತೆಗೆದುಕೊಂಡು ಹೋದ ಸಿನಿಮಾ ಮಿಂಚಿನ ಓಟ. ಈ ಸಿನಿಮಾಗೆ ಈಗ ನಲವತ್ತೈದು ವರ್ಷ ತುಂಬಿದೆ. ಬಾಕ್ಸ್ ಆಫೀಸ್ನಲ್ಲಿ ಒಳ್ಳೆಯ ಕಲೆಕ್ಷನ್ ಮಾಡಿದ ಈ ಸಿನಿಮಾ ಆ ಕಾಲಕ್ಕೆ ಭಾರೀ ಸದ್ದನ್ನು ಮಾಡಿತ್ತು. ಶಂಕರ್ ನಾಗ್ ಅವರನ್ನು ಚಿತ್ರರಂಗದಲ್ಲಿ ಭದ್ರವಾಗಿ ನೆಲೆಯೂರುವಂತೆ ಮಾಡಿತ್ತು. ಅಲ್ಲದೆ ಬರೀ ಚಿತ್ರರಂಗಕ್ಕೆ ಸೀಮಿತವಾಗಿರದ ಶಂಕರ್ ನಾಗ್ ತಮ್ಮ ವಿಶಿಷ್ಟವಾದ ಐಡಿಯಾಗಳ ಮೂಲಕ ಸರ್ಕಾರಿ ಮಟ್ಟದಲ್ಲೂ ಪ್ರಭಾವಿತರಾಗಿದ್ದರು. ಮಿಂಚಿನ ಓಟ ಚಿತ್ರಕ್ಕೆ ಒಟ್ಟು ಏಳು ರಾಜ್ಯ ಪ್ರಶಸ್ತಿಗಳು ಬಂದಿತ್ತು. ಚಿತ್ರಕ್ಕೆ ಎರಡನೇ ಅತ್ಯುತ್ತಮ ಚಿತ್ರ, ಅನಂತ್ ನಾಗ್ ಅವರಿಗೆ ಅತ್ಯುತ್ತಮ ನಟ, ಲೋಕನಾಥ್ ಅವರಿಗೆ ಅತ್ಯುತ್ತಮ ಪೋಷಕ ನಟ ಪ್ರಶಸ್ತಿಯು ಒಲಿದು ಬಂದಿತ್ತು. ಮಿಂಚಿನ ಓಟ ಚಿತ್ರ ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ಹಿಂದಿ ಭಾಷೆಗೂ ರಿಮೇಕ್ ಆಯಿತು. ಹಿಂದಿಯಲ್ಲಿ ಪ್ರೇಮ್ ಬೇಡಿ ಚಿತ್ರವನ್ನು ನಿರ್ಮಿಸಿದ್ದರೆ ಖುದ್ದು ಶಂಕರ್ ನಾಗ್ ಅವರೇ ಅಲ್ಲೂ ಸಿನಿಮಾವನ್ನು ನಿರ್ದೇಶಿಸಿದ್ದರು. ಅಪರಾಧ ಜಗತ್ತಿನ ಹಿನ್ನೆಲೆಯ ಕಥಾಹಂದರವನ್ನು ಹೊಂದಿರುವ ಈ ಸಿನಿಮಾ ಭಾರೀ ಯಶಸ್ಸನ್ನು ಕಾಣಲು ಚಿತ್ರದ ಬಿಗಿಯಾದ ನಿರೂಪಣೆ ಮತ್ತು ನಿರ್ದೇಶನ ಕಾರಣವಾಗಿತ್ತು. ಚಿತ್ರದಲ್ಲಿ ಅನಂತ್ ನಾಗ್, ಶಂಕರ್ ನಾಗ್, ಲೋಕನಾಥ್, ಪ್ರಿಯಾ ತೆಂಡೂಲ್ಕರ್, ರಮೇಶ್ ಭಟ್, ಮಂದೀಪ್ ರೈ ಮುಂತಾದವರು ಚಿತ್ರದ ಮುಖ್ಯ ಭೂಮಿಕೆಯಲ್ಲಿದ್ದರು.